ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರ most important current affairs part three ಅನ್ನು ನೋಡ್ತೀವಿ. ಇವತ್ತಿನ ವಿಡಿಯೋದಲ್ಲಿ ಅರವತ್ತರಿಂದ ನೂರರವರೆಗಿನ ನಲವತ್ತು ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡ್ತೀವಿ. ಹಿಂದಿನ ವಿಡಿಯೋಗಳು ಪಾರ್ಟ್ ಫಸ್ಟ್ ಮತ್ತು ಪಾರ್ಟ್ ಸೆಕೆಂಡ್ ಕೂಡ ನೋಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಸ್ಟಾರ್ಟ್ ಮಾಡೋಣ. ಮೊದಲ ಪ್ರಶ್ನೆ ಈ ರೀತಿದೆ, ಫ್ರಾನ್ಸ್ ದೇಶದ ನೂತನ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ option A Michel Barnier. Michel ಇದು ಮಿಶೆಲ್ ಬಾರ್ನಿಯರ್ ಅವರು ಫ್ರಾನ್ಸ್ ದೇಶದ ನೂತನ ಪ್ರಧಾನಮಂತ್ರಿಗಳಾಗಿ ಆಯ್ಕೆಯಾದರು. Option A is the right answer. Bharat ಮತ್ತು ಅಮೆರಿಕ ಸೇನೆಯ ನಡುವೆ ಯುದ್ಧಾಭ್ಯಾಸ ಎಲ್ಲಿ ನಡೆಯಿತು? ಸರಿಯಾದ ಉತ್ತರ option B Rajasthan. Bharat versus Bharat ಮತ್ತು ಅಮೆರಿಕದ ಸೇನೆಯ ನಡುವೆ ಈ ಯುದ್ಧಾಭ್ಯಾಸ ನಡೀತು, ರಾಜಸ್ಥಾನದಲ್ಲಿ ನಡೀತು. ಸ್ನೇಹಿತರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪ್ರಮುಖ ಸೈನ್ಯಾಭ್ಯಾಸಗಳು, ಮಿಲಿಟರಿ ಎಕ್ಸಸೈಸ್ ಬಗ್ಗೆ ಒಂದು ಇಂಪಾರ್ಟೆಂಟ್ ವಿಡಿಯೋವನ್ನು ಮಾಡಿದ್ದೀವಿ. ಕಂಪ್ಲೀಟ್ ಆಗಿ ಇರುವಂತಹ ಒಂದು ಮಾಹಿತಿಗಳು ಈ ವಿಡಿಯೋದಲ್ಲಿ ಸಿಗುತ್ತೆ. ಈ ವಿಡಿಯೋವನ್ನು ನೋಡಿ ಅಂತ ಹೇಳ್ತಾ ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಂಗ್ಲಿಷ್ ಚಾನಲ್ ಅನ್ನು ದಾಟಿದ ವಿಶ್ವದ ಅತಿ ಹಿರಿಯ ವ್ಯಕ್ತಿ ಯಾರು? ಸರಿಯಾದ ಉತ್ತರ ಸಿದ್ಧಾರ್ಥ ಅಗರ್ವಾಲ್. ಸಿದ್ಧಾರ್ಥ ಅಗರ್ವಾಲ್ ಅವರು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಂಗ್ಲಿಷ್ ಕಡಲ್ಗಾಲುವೆಯನ್ನು ಈಜಿ ದಾಟಿದಂತಹ ಅತಿ ಹಿರಿಯ ವ್ಯಕ್ತಿ ಎನಿಸಿಕೊಂಡಿದ್ದಾರೆ. ಭಾರತದ ಯಾವ ರಾಜ್ಯದ ವಿಧಾನಸಭೆಯಲ್ಲಿ ಶೂನ್ಯ ಕಾಲ ಪ್ರಾರಂಭಿಸಲು ಘೋಷಿಸಲಾಯಿತು? ಸರಿಯಾದ ಉತ್ತರ ಹಿಮಾಚಲ ಪ್ರದೇಶ್. ಹಿಮಾಚಲ ಪ್ರದೇಶದ ವಿಧಾನಸಭೆಯಲ್ಲಿ ಶೂನ್ಯ ಕಾಲವನ್ನು ಪ್ರಾರಂಭಿಸಲು ಘೋಷಿಸಲಾಯಿತು. ರಾಷ್ಟ್ರೀಯ ಶಿಕ್ಷಕರ ದಿನಾಚರಣೆಯನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಸೆಪ್ಟೆಂಬರ್ ಐದು. ಪ್ರತಿ ವರ್ಷ ಸೆಪ್ಟೆಂಬರ್ ಐದರಂದು ಎಸ್ ರಾಧಾಕೃಷ್ಣನವರ ಜನ್ಮದಿನದಂದು ಇಡೀ ದೇಶಾದ್ಯಂತ ಶಿಕ್ಷಕರ ದಿನಾಚರಣೆಯನ್ನು ಆಚರಣೆ ಮಾಡಲಾಗುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಶಿಕ್ಷಕರ ದಿನಾಚರಣೆಯ ಥೀಮ್ ಏನಾಗಿತ್ತು ಕೇಳಿದ್ರೆ ಇಂಪಾರ್ಟೆಂಟ್ ಇದೆ, ನೋಟ್ ಮಾಡ್ಕೊಳ್ಳಿ. Empowering educators for empowering educators for a sustainable future ಅಂತೇಳಿ. Sustainable future, empowering education for a sustainable future. A journey from black gold to white gold, a journey from black gold to white gold ಈ ಪ್ರಸಿದ್ಧ ಪುಸ್ತಕದ ಲೇಖಕರು ಯಾರು? ಸರಿಯಾದ ಉತ್ತರ Kuldeep Gupta. Option B is the right answer.
ಯಾವ ರಾಜ್ಯದಲ್ಲಿ ಬೃಂದಾವನ ಗ್ರಾಮ ಅಥವಾ ವೃಂದಾವನ್ ಗ್ರಾಮ ಎನ್ನುವಂತಹ ನೂತನ ಯೋಜನೆಯನ್ನು ಪ್ರಾರಂಭಿಸಲಾಯಿತು? ಸರಿಯಾದ ಉತ್ತರ ಮಧ್ಯಪ್ರದೇಶ್. ಮಧ್ಯಪ್ರದೇಶ ರಾಜ್ಯದ ಆಯ್ದ ಗ್ರಾಮ ಪಂಚಾಯಿತಿಗಳಲ್ಲಿ ಆಯ್ದ ಗ್ರಾಮ ಪಂಚಾಯಿತಿಗಳಲ್ಲಿ ಈ ಒಂದು ಯೋಜನೆಯನ್ನು ಪ್ರಾರಂಭಿಸಲಾಯಿತು. ಯೋಜನೆಯ ಹೆಸರು ಬೃಂದಾವನ ಗ್ರಾಮ ಯೋಜನೆ. ಈ ಕೆಳಗಿನ ಯಾರು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ರೋಮನ್ ಮ್ಯಾಗ್ಸೆಸೆ ಪುರಸ್ಕಾರಕ್ಕೆ ಭಾಜನರಾದರು? ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ ಇದೆ, ನೋಟ್ ಮಾಡ್ಕೊಳ್ಳಿ. Ramon Magsaysay for year two thousand twenty four. ಯಾಕಿದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಕೇಳಿದ್ರೆ, ಈ ರೋಮನ್ ಮ್ಯಾಗ್ಸೆಸೆಗೆ ಏಷ್ಯಾದ ನೊಬೆಲ್ ಅಂತ ಕರೀತಾರೆ. ಏಷ್ಯಾದ ನೊಬೆಲ್ ಅಂತ ಕರೀತಾರೆ. ಇದು ಕೂಡ ನೋಟ್ ಮಾಡ್ಕೊಳ್ಳಿ. ಯಾವ ಪ್ರಶಸ್ತಿ ಏಷ್ಯಾದ ನೊಬೆಲ್ ಅಂತ ಕರೀತಾರೆ ಕೇಳಿದ್ರೆ ರೋಮನ್ ಮ್ಯಾಗ್ಸೆಸೆ. ಸೊ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ರೋಮನ್ ಮ್ಯಾಗ್ಸೆಸೆ ವಿಜೇತರು ಯಾರು ಕೇಳಿದ್ರೆ ಹಯಾವೋ ಮಿಯಾಜಾಕಿ. ಹಯಾವೋ ಮಿಯಾಜಾಕಿ. ಸೊ ಈ ಹಯಾವೋ ಮಿಯಾಜಾಕಿ ಯಾರು ಹಾಗಾದ್ರೆ ಕೇಳಿದ್ರೆ, ಇವರು ಪ್ರಸಿದ್ಧ ನಿರ್ದೇಶಕರು ಮತ್ತು ಇವರೊಂದು ಸ್ಟುಡಿಯೋವನ್ನು ಪ್ರಾರಂಭಿಸಿದ್ದಾರೆ. ಅದರ ಹೆಸರು ಗಿಬ್ಲಿ ಅನ್ನುವಂಥ ಸ್ಟುಡಿಯೋ. ಗಿಬ್ಲಿ ಸ್ಟುಡಿಯೋದ ಸಂಸ್ಥಾಪಕರು ಇವರು. ಹೆಸರು ಹಯಾವೋ ಮಿಯಾಜಾಕಿ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಡ್ಯುರಾಂಡ್ ಕಪ್ ವಿಜೇತರು ಯಾರು? ಸರಿಯಾದ ಉತ್ತರ option B, North East United Football Club. Durand Cup ತುಂಬ ಇಂಪಾರ್ಟೆಂಟ್, ತುಂಬ ಸರಿ ಕೇಳಿದ್ದಾರೆ. ಇನ್ನೊಂದು ವಿಷಯ ಗೊತ್ತಿರಲಿ, ಡ್ಯುರಾಂಡ್ ಕಪ್ ಯಾವ ಕ್ರೀಡೆಗೆ ರಿಲೇಟೆಡ್ ಅಂತೇಳಿ ಫುಟ್ಬಾಲ್. ಸೊ ಇದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. So North East United Football Club ಇದೆಯಲ್ಲ, ಇದು ಮೋಹನ್ ಬಗಾನ್ ಸೂಪರ್ ಜಾಯಿಂಟ್ ಅನ್ನು ಸೋಲಿಸಿ, ಮೋಹನ್ ಬಗಾನ್ ಸೂಪರ್ ಜಾಯಿಂಟ್ ಇದನ್ನು ಸೋಲಿಸಿ ಈ ಒಂದು ಪ್ರಶಸ್ತಿಯನ್ನು ಪಡ್ಕೊಳ್ತು. ಇದು ಆಯೋಜನೆ ಆಗಿದೆ ಎಲ್ಲಿ ಕೇಳಿದ್ರೆ ಕಲ್ಕತ್ತಾದಲ್ಲಿ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಡ್ಯುರಾಂಡ್ ಕಪ್ ಎಲ್ಲಿ ಆಯೋಜನೆ ಆಗಿತ್ತು ಅಂತ ಕೇಳಿದ್ರೆ ಕಲ್ಕತ್ತಾ. ಈ ಕೆಳಗಿನ ಯಾವ ಕಂಪನಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನವರತ್ನ ಕಂಪನಿ ಎಂಬ ದರ್ಜೆ ಸಿಕ್ತು? ಸರಿಯಾದ ಉತ್ತರ ಇವೆಲ್ಲವೂ ಕೂಡ ಹೌದು. S U N, S C C I, N H P C, RailTel. So ಎಲ್ಲವೂ ಕೂಡ ಹೌದು, ಎಲ್ಲವೂ ಕೂಡ ಹೌದು. ವಿಜಯವಾಡ ರೈಲ್ವೆ ಸ್ಟೇಷನ್ ಈ ಕೆಳಗಿನ ಯಾವ ರಾಜ್ಯದಲ್ಲಿದೆ? ಸರಿಯಾದ ಉತ್ತರ ಆಂಧ್ರ ಪ್ರದೇಶದಲ್ಲಿದೆ. Option C is the right answer. Sir, ಯಾಕೆ ಈ ರೈಲ್ವೆ ಸ್ಟೇಷನನ್ನು ಹೆಸರಿಸ್ತಿದ್ದೀರಿ ಅಂತ ಕೇಳಿದ್ರೆ ಒಂದು ತುಂಬ ಇಂಪಾರ್ಟೆಂಟ್ ವಿಷಯ ಇದೆ, ಒಂದು ಟ್ರೆಂಡಿಂಗ್ ನ್ಯೂಸ್ ಇದೆ. ಏನು ಕೇಳಿದ್ರೆ, ಈ ವಿಜಯವಾಡ ರೈಲ್ವೆ ಸ್ಟೇಷನ್ ಏನಿದೆಯಲ್ಲ, ಇದು Vijayawada railway station N S G one ಎನ್ನುವಂಥ ದರ್ಜೆಗೆ ಸೇರ್ಕೊಂತು.
N S G one ದರ್ಜೆಗೆ ಸೇರಿಕೊಂಡ ಎರಡು ಸಾವಿರದ ಇಪ್ಪತ್ನಾಲ್ಕರ ರೈಲ್ವೆ ಸ್ಟೇಷನ್ ಇದು ವಿಜಯವಾಡ ರೈಲ್ವೆ ಸ್ಟೇಷನ್. ಸರ್, ಏನಿದು ಎನ್ ಎಸ್ ಜಿ ಒನ್ ಅನ್ನುವಂಥ ದರ್ಜೆ, ಯಾವ ರೈಲ್ವೆ ಸ್ಟೇಷನ್ಗೆ ಈ ದರ್ಜೆಯನ್ನು ನೀಡಲಾಗುತ್ತೆ ಅಂತ ಕೇಳಿದ್ರೆ, ಇದರ ವಾರ್ಷಿಕ ಆದಾಯ ತುಂಬ ಇಂಪಾರ್ಟೆಂಟ್, ನೋಟ್ ಮಾಡ್ಕೊಳ್ಳಿ. ಈ ಯಾವುದೇ ರೈಲ್ವೆ ಸ್ಟೇಷನ್ನ ವಾರ್ಷಿಕ ಆದಾಯ ಐದು ನೂರು ಕೋಟಿ ಇದ್ದು ಅಥವಾ ಅಲ್ಲಿ ವಿಸಿಟ್ ಮಾಡುವಂಥ ಆ ರೈಲ್ವೆ ಸ್ಟೇಷನ್ಗೆ ಪ್ರಯಾಣಿಸುವಂಥ ಪ್ರಯಾಣಿಕರ ಸಂಖ್ಯೆ ಪ್ರಯಾಣಿಕರ ಸಂಖ್ಯೆ ಇಪ್ಪತ್ತು ಲಕ್ಷ ಪರ್ ಇಯರ್ ಇದ್ದರೆ ಅಂತಹ ರೈಲ್ವೆ ಸ್ಟೇಷನನ್ನು ಎನ್ ಎಸ್ ಜಿ ಒನ್ ಕೆಟಗರಿಗೆ ದರ್ಜೆಗೆ ಸೇರಿಸ್ತಾರೆ. ಬೇರೆ ಬೇರೆ ಕಾರಣಕ್ಕೋಸ್ಕರ, ಸೆಕ್ಯೂರಿಟಿ ಫೆಸಿಲಿಟಿಗಳನ್ನು ಕೊಡೋದಕ್ಕೋಸ್ಕರ, ಈ ಎಲ್ಲ ಕಾರಣಕ್ಕೋಸ್ಕರ ಈ ದರ್ಜೆಗೆ ಸೇರಿಸುತ್ತಾರೆ. ಸೊ ವಿಜಯವಾಡ ರೈಲ್ವೆ ಸ್ಟೇಷನ್ ಆಂಧ್ರ ಪ್ರದೇಶದಲ್ಲಿದೆಯಲ್ಲ, ಇದು ಈ ವರ್ಷ ಎನ್ ಎಸ್ ಜಿ ಒನ್ ದರ್ಜೆಗೆ ಸೇರ್ತು. ಹತ್ತೊಂಬತ್ತನೇ ದಿವ್ಯ ಕಲಾ ಮೇಳವನ್ನು ಎಲ್ಲಿ ಉದ್ಘಾಟಿಸಲಾಯಿತು? ಸರಿಯಾದ ಉತ್ತರ ವಿಶಾಖಪಟ್ಟಣಂನಲ್ಲಿ ಉದ್ಘಾಟಿಸಲಾಯಿತು. ಸೊ ವಿಶಾಖಪಟ್ಟಣಂ ಎಲ್ಲಿದೆ ಕೇಳಿದ್ರೆ ಆಂಧ್ರ ಪ್ರದೇಶ್. ನ್ಯಾಲ್ಕೋ ಇದರ ನೂತನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಆಯ್ಕೆಯಾದವರು ಯಾರು? NALCO. So then what is NALCO ಅಂತ ಕೇಳಿದ್ರೆ, ನ್ಯಾಲ್ಕೋ ಅಂತ ಕೇಳಿದ್ರೆ National Aluminium Company, National Aluminium Company. So ಇದರ ನೂತನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಆಯ್ಕೆಯಾದವರು ಯಾರು? ಸರಿಯಾದ ಉತ್ತರ ಬ್ರಿಜೇಂದ್ರ ಪ್ರತಾಪ ಸಿಂಹ, ಬ್ರಿಜೇಂದ್ರ ಪ್ರತಾಪ ಸಿಂಗ್ ಇವರು ಇದರ ನ್ಯಾಲ್ಕೋನ ನೂತನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿ ಆಯ್ಕೆಯಾದರು. ಈ ನ್ಯಾಲ್ಕೋ ಎಲ್ಲಿದೆ ಕೇಳಿದ್ರೆ ಇದರ ಕೇಂದ್ರ ಕಚೇರಿ ಇರೋದು ಭುವನೇಶ್ವರಲ್ಲಿ. ಸೊ ಭುವನೇಶ್ವರ ಎಲ್ಲಿದೆ ಹಾಗಾದ್ರೆ? ಒಡಿಸ್ಸಾ ರಾಜ್ಯದಲ್ಲಿದೆ. ಭಾರತವು ಭಾರತೀಯ ಅಂತರಿಕ್ಷ ಸ್ಟೇಷನ್ ಅನ್ನು ಔಟರ್ ಸ್ಪೇಸಲ್ಲಿ ಯಾವಾಗ ಲಾಂಚ್ ಮಾಡಲು ನಿರ್ಧರಿಸಿದೆ, ಉದ್ದೇಶಿಸಿದೆ? ಸರಿಯಾದ ಉತ್ತರ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಭಾರತಕ್ಕೆ ತನ್ನದೇ ಆದ ಸ್ಪೇಸ್ ಸ್ಟೇಷನ್ ಇರುತ್ತೆ ಔಟರ್ ಸ್ಪೇಸ್ನಲ್ಲಿ. ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿನಲ್ಲಿ ಕಾಮನ್ವೆಲ್ತ್ ಗೇಮ್ಸ್ ಯಾವ ದೇಶದಲ್ಲಿ ಆಯೋಜನೆ ಮಾಡಲಾಗುತ್ತೆ? ಸರಿಯಾದ ಉತ್ತರ ಸ್ಕಾಟ್ಲೆಂಡ್ನಲ್ಲಿ ಮಾಡಲಾಗುತ್ತೆ, ಸ್ಕಾಟ್ಲೆಂಡ್ನ ಗ್ಲಾಸ್ಗೋದಲ್ಲಿ. ಅಂತಾರಾಷ್ಟ್ರೀಯ ಲೋಕತಂತ್ರ ದಿವಸ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಯಾವಾಗ ಆಚರಿಸಲಾಯಿತು? ಸರಿಯಾದ ಉತ್ತರ ಹದಿನೈದು September. Option C is the right answer. International Loktantra Day two thousand twenty four September ಹದಿನೈದರಂದು ಇದನ್ನು ಆಚರಣೆ ಮಾಡಲಾಯಿತು. ಇದರ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಥೀಮ್ So theme ಏನಾಗಿತ್ತು ಕೇಳಿದ್ರೆ artificial intelligence artificial intelligence as a tool for good governance. Note ಮಾಡ್ಕೊಳ್ಳಿ, artificial intelligence for a intelligence as a tool for good governance. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಭಾರತದ ಮೊದಲ ನಮೋ ಭಾರತ ರ್ಯಾಪಿಡ್ ರೈಲ್ ಎಲ್ಲಿ ಉದ್ಘಾಟನೆ ಮಾಡಿದ್ರು? ಸರಿ ಉತ್ತರ ಗುಜರಾತ್ನಲ್ಲಿ. ಗುಜರಾತ್ನಲ್ಲಿ ಉದ್ಘಾಟನೆ ಮಾಡಿದ್ರು. ಇನ್ನೊಂದು ಪ್ರಶ್ನೆ ಇಲ್ಲಿ ಕೇಳ್ಬೋದು, ಭಾರತದ ಮೊದಲ ನಮೋ ಭಾರತ ರ್ಯಾಪಿಡ್ ರೈಲ್ ಎಲ್ಲಿಂದ ಎಲ್ಲಿಗೆ ಪ್ರಯಾಣಿಸುತ್ತೆ ಅಂತ ಕೇಳಿದ್ರೆ ಗುಜರಾತ್ನ ಭುಜ್ ಟು ಅಹಮದಾಬಾದ್. ಗುಜರಾತ್ನ ಭುಜ್ ಟು ಅಹಮದಾಬಾದ್. ಸೊ ಇದರ ದೂರ ಎಷ್ಟು ಕೇಳಿದ್ರೆ ಮುನ್ನೂರ ಐವತ್ತೊಂಬತ್ತು ಕಿಲೋಮೀಟರ್. ಸೆಪ್ಟೆಂಬರ್ ಹದಿನೇಳರಂದು ಯಾವ ರಾಜ್ಯದಲ್ಲಿ ಪ್ರಜಾಪಾಲನಾ ಡೇ, ಪ್ರಜಾಪಾಲನಾ ದಿವಸವನ್ನು ಆಚರಿಸಲಾಯಿತು? ಸರಿಯಾದ ಉತ್ತರ ತೆಲಂಗಾಣದಲ್ಲಿ. Option A is the right answer. Aeronautic aeronautical development agency ಇದರ ನೂತನ ಮಹಾನಿರ್ದೇಶಕರು, ಮಹಾನಲ್ಲ ಮಹಾನಿರ್ದೇಶಕರು ಯಾರು? ಸರಿಯಾದ ಉತ್ತರ ಏರೋನಾಟಿಕ್ ಡೆವಲಪ್ಮೆಂಟ್ ಏಜೆನ್ಸಿ ಇದು A D B A D A ಇದರ ನೂತನ ಮಹಾನಿರ್ದೇಶಕರು ಯಾರು ಕೇಳಿದ್ರೆ ಜಿತೇಂದ್ರ ಜಿ ಯಾದವ್. ಸೊ ಈ ಎ ಡಿ ಎ ಇದೆಯಲ್ಲ, ಏರೋನಾಟಿಕ್ ಡೆವಲಪ್ಮೆಂಟ್ ಏಜೆನ್ಸಿ, ಇದು ಪ್ರಾರಂಭ ಆಗಿದ್ದು, ಇದು ಶುರುವಾಗಿದ್ದು ನೈನ್ಟೀನ್ ಏಯ್ಟಿ ಫೋರಲ್ಲಿ. ಇನ್ನೊಂದು ವಿಶೇಷತೆ ಇದೆ, ಇದರ ಕೇಂದ್ರ ಕಚೇರಿ ಇರೋದು ಬೆಂಗಳೂರಿನಲ್ಲಿ. Asia power index two thousand twenty four ಪಟ್ಟಿಯಲ್ಲಿ ಭಾರತ ಯಾವ ಸ್ಥಾನದಲ್ಲಿದೆ? ಸರಿ ಉತ್ತರ ಭಾರತ ಮೂರನೇ ಸ್ಥಾನದಲ್ಲಿದೆ. ಏನಿದು Asia power index two thousand twenty four. So ಇದರ ಬಗ್ಗೆ ಹೇಳಬೇಕಂದ್ರೆ ಇದನ್ನ ಲೋವಿ ಇನ್ಸ್ಟಿಟ್ಯೂಟ್ ಇದನ್ನ ಹೊರತರುತ್ತೆ. ಲೋವಿ ಇನ್ಸ್ಟಿಟ್ಯೂಟ್ ಇದನ್ನ ಹೊರತರುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಗ್ಲೋಬಲ್ ಪ್ರೆಸ್ಟೀಜ್ ಅವಾರ್ಡ್ ಯಾರಿಗೆ ದೊರೀತು? ಸರಿಯಾದ ಉತ್ತರ ವಿನೋದ ಬಚ್ಚನ್ ಅವರಿಗೆ ದೊರೀತು. Option B is the right answer. ಐದನೇ ನದಿ ಉತ್ಸವ river festival two thousand twenty four ಇದನ್ನು ಎಲ್ಲಿ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ ನವದೆಹಲಿಯಲ್ಲಿ ಆಯೋಜಿಸಲಾಗಿತ್ತು. Two thousand twenty four theme ತುಂಬ ಮಜವಾಗಿದೆ.
ಏನು ಕೇಳಿದ್ರೆ rivers in reverse making of a life time ಅಂತೇಳಿ. ಅದ್ರಲ್ಲಿ ರಿವರ್ಸ್ ರಿವರ್ಸ್ ಸ್ಪೆಲ್ಲಿಂಗ್ ನೋಡಿ, ರಿವರ್ಸ್ ಇದು ಕರೆಕ್ಟ್ ನದಿನೇ, ಬಟ್ ಈ ರಿವರ್ಸ್ ಬೇರೆ, ಉಲ್ಟಾ ಅಂತೇಳಿ. Rivers in reverse making of a long time, making of a long time. World talent ranking two thousand twenty four ಅಲ್ಲಿ ಭಾರತದ ಸ್ಥಾನ ಏನು? ಸರಿಯಾದ ಉತ್ತರ ಭಾರತ ಐವತ್ತೆಂಟನೇ ಸ್ಥಾನದಲ್ಲಿದೆ. ಸೊ ವರ್ಲ್ಡ್ ಟ್ಯಾಲೆಂಟ್ ರ್ಯಾಂಕಿಂಗ್ನಲ್ಲಿ ಮೊದಲ ಸ್ಥಾನದಲ್ಲಿರೋ ದೇಶ Switzerland. Switzerland stands in first place. ಆನಂತರ Singapore second place. Singapore stands in second place. Then Luxembourg. Luxembourg stands in third place. ಇದನ್ನು ಜಾರಿ ಮಾಡೋದು I M D. International Indian Film Academy ಎರಡು ಸಾವಿರದ ಇಪ್ಪತ್ನಾಲ್ಕರ ಪುರಸ್ಕಾರ ವಿಜೇತರು ಯಾರು? ಸರಿಯಾದ ಉತ್ತರ ಶಾರುಖ್ ಖಾನ್. ಶಾರುಖ್ ಖಾನ್ ಅವರು ಇದು ಆ್ಯಕ್ಚುಲಿ ಏನು ಪರ್ಟಿಕ್ಯುಲರ್ ಆಗಿದ್ದು ಆ್ಯಕ್ಟರ್, ತುಂಬ ವಿಭಾಗದಲ್ಲಿ ಕೊಡ್ತಾರೆ. ಆ್ಯಕ್ಟರ್ ಅವಾರ್ಡ್ ಯಾರಿಗಾಯ್ತು ಅಂತೇಳಿ ಶಾರುಖ್ ಖಾನ್. ಶಾರುಖ್ ಖಾನ್ ಅವರ ಜವಾನ್ ಸಿನಿಮಾದ ನಟನೆಗೆ ಇಂಟರ್ನ್ಯಾಷನಲ್ ಇಂಡಿಯನ್ ಫಿಲ್ಮ್ ಅಕಾಡೆಮಿಯ ಬೆಸ್ಟ್ ಆ್ಯಕ್ಟರ್ ಅವಾರ್ಡ್ ಆಯಿತು. ಹಾಗಾದರೆ ಬೆಸ್ಟ್ ಆ್ಯಕ್ಟ್ರೆಸ್ ಯಾರು? Then best actress ಯಾರು ಕೇಳಿದ್ರೆ ಬೆಸ್ಟ್ ಆ್ಯಕ್ಟ್ರೆಸ್ ರಾಣಿ ಮುಖರ್ಜಿ. ರಾಣಿ ಮುಖರ್ಜಿಯ ಯಾವ ಸಿನಿಮಾದ ನಟನೆಗೆ ಇದು ಸಿಕ್ತು ಕೇಳಿದ್ರೆ Missus Chatterjee versus Norway. Missus Chatterjee versus Norway ಈ ಸಿನಿಮಾದ ನಟನೆಗೆ ನಟನೆಗೆ ಸಿಕ್ತು. ಭಾರತವು ಜಿ ಡಿ ಪಿಯನ್ನು ಲೆಕ್ಕಾಚಾರ ಮಾಡಲು ಯಾವ ವರ್ಷವನ್ನು ಆಧಾರ ವರ್ಷವನ್ನಾಗಿ ಇಡಲು ಪ್ರಸ್ತಾಪ ಮಾಡಿದೆ? Important question. ಸರಿಯಾದ ಉತ್ತರ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲು. ಉದಯನಿಧಿ ಸ್ಟಾಲಿನ್ ಅವರು ಯಾವ ರಾಜ್ಯದ, ದೇಶ ಆಗಿದೆ, ಯಾವ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ ಆಯ್ಕೆಯಾದರು? ಸರಿಯಾದ ಉತ್ತರ ತಮಿಳುನಾಡು. ಬಿ ಸಿ ಸಿ ಐ ಯಾವ ರಾಜ್ಯದಲ್ಲಿ ನೂತನ ಕ್ರಿಕೆಟ್ ಅಕಾಡೆಮಿಯನ್ನು ಉದ್ಘಾಟನೆ ಮಾಡ್ತು? ಸರಿಯಾದ ಉತ್ತರ option A Bengaluru. L C A Tejas ಅನ್ನು ಚಲಾಯಿಸುವ ಭಾರತದ ಮೊದಲ ಮಹಿಳಾ ಪೈಲಟ್ ಯಾರು? ಎಲ್ ಸಿ ಎ ತೇಜಸ್. ಸರಿಯಾದ ಉತ್ತರ Mohana Singh. Option C is the right answer. ಯಾವ ದೇಶವು ಚಾಮ್ರಾನ್ ಎನ್ನುವಂಥ ಉಪಗ್ರಹವನ್ನು ಲಾಂಚ್ ಮಾಡ್ತು? ಚಾಮ್ರಾನ್ ಸ್ಯಾಟಲೈಟ್. ಸರಿಯಾದ ಉತ್ತರ Iran. Option A is the right answer.
Oscar awards two thousand twenty ಫೈವ್ಗೆ ಭಾರತದ ಯಾವ ಸಿನಿಮಾ ಎಂಟ್ರಿ ಕೊಟ್ಟಿದೆ? ಸರಿಯಾದ ಉತ್ತರ important question, Laapataa Ladies. Option A is the right answer. ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಏಕಲವ್ಯ ಪುರಸ್ಕಾರ ಈ ಕೆಳಗಿನ ಯಾರಿಗೆ ದೊರಕಿತು? ಸರಿಯಾದ ಉತ್ತರ ಪ್ರತ್ಯಾಸ ರೇ. ಪ್ರತ್ಯಾಸ ರೇ ಅವರಿಗೆ. ಈ ಏಷ್ಯಾದ ಏನು ಏಕಲವ್ಯ ಪುರಸ್ಕಾರ ಇದೆಯಲ್ಲ, ಇದಕ್ಕೆ ಏಳು ಲಕ್ಷ ನಗದು ಪುರಸ್ಕಾರ ಕೊಡ್ತಾರೆ ಈ ಅವಾರ್ಡ್ಗೆ. ಇದು ನೈನ್ಟೀನ್ ನೈಂಟಿ ತ್ರೀಯಲ್ಲಿ ಸ್ಥಾಪನೆ ಆಯಿತು. Mother Mary comes to me ಎಂಬ ಪುಸ್ತಕದ ಲೇಖಕರು ಯಾರು? ಇಂಪಾರ್ಟೆಂಟ್ ಕ್ವಶನ್ ಇದು. ಸರಿಯಾದ ಉತ್ತರ ಅರುಂಧತಿ ರಾಯ್. ಯಾವ ರಾಜ್ಯವು ಸಿಎಂ ಸಾಥ್ ಎನ್ನುವಂತಹ ಯೋಜನೆಯನ್ನು ಪ್ರಾರಂಭಿಸಿತು? ಸರಿಯಾದ ಉತ್ತರ ಆಪ್ಷನ್ ಎ ತ್ರಿಪುರ. ಈ ಕೆಳಗಿನ ಯಾರು ತೆಲಂಗಾಣ ದರ್ಶನ ಎನ್ನುವಂತಹ ಯೋಜನೆಯನ್ನ ಉದ್ಘಾಟನೆ ಮಾಡಿದ್ರು? ಸರಿಯಾದ ಉತ್ತರ ಆಪ್ಷನ್ ಡಿ ರೇವಂತ ರೆಡ್ಡಿ. ಆ ದಲಿತ ಮತ್ತು ಆದಿವಾಸಿಗಳ ಮೇಲಿನ ಅತ್ಯಾಚಾರ ದೃಷ್ಟಿಯಲ್ಲಿ ಯಾವ ರಾಜ್ಯವು ಮೊದಲ ಸ್ಥಾನದಲ್ಲಿದೆ? ಅತಿ ಹೆಚ್ಚು ದಲಿತರ ಮತ್ತು ಆದಿವಾಸಿಗಳ ಮೇಲೆ ದೌರ್ಜನ್ಯ ಆಗುತ್ತೆ ಅಂತೇಳಿ. ಸರಿಯಾದ ಉತ್ತರ Uttar Pradesh. Option A is the right answer. ಇದರಲ್ಲಿ ಎರಡನೇ ಸ್ಥಾನದಲ್ಲಿ ರಾಜಸ್ಥಾನ್ ಇದ್ದರೆ ಮೂರನೇ ಸ್ಥಾನದಲ್ಲಿ ಮಧ್ಯಪ್ರದೇಶ ಇದೆ. ಇದನ್ನು ಜಾರಿ ಮಾಡೋದು ಕೇಂದ್ರೀಯ ಸಾಮಾಜಿಕ ನ್ಯಾಯ ಮತ್ತು ಅಧಿಕಾರಿ ವಿಭಾಗ. ಈ ಕೆಳಗಿನ ಯಾರು ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ I C C life time achievement award ಅನ್ನು ಪಡೆದರು? ಸರಿಯಾದ ಉತ್ತರ Deepak C Mehta. Option C is the right answer. Global aerospace ಶಿಖರ ಸಮ್ಮೇಳನವನ್ನು ಎಲ್ಲಿ ನಡೀತು? ಸರಿಯಾದ ಉತ್ತರ ಅಬುಧಾಬಿಯಲ್ಲಿ ನಡೀತು. ಸೊ ಇದು ಎಲ್ಲಿ ಇರೋದು ಕೇಳಿದ್ರೆ ಯುನೈಟೆಡ್ ಅರಬ್ ಎಮಿರೇಟ್ಸ್ನಲ್ಲಿ ಇರೋದು. ಯಾವ ರಾಜ್ಯದಲ್ಲಿ ಕ್ಯಾಟ್ಫಿಶ್ ಇದರ ನೂತನ ಉಪಜಾತಿ ಕಾಣಿಸಿಕೊಂಡಿದೆ? ಸರಿಯಾದ ಉತ್ತರ ನಾಗಾಲ್ಯಾಂಡ್ನಲ್ಲಿ. ನಾಗಾಲ್ಯಾಂಡ್ನಲ್ಲಿ ಈ ಕ್ಯಾಟ್ಫಿಶ್ನ ಎಕ್ಸೋಸ್ಟಿಮಾ ಸೆಂಟಿಯೋನಾ ಅನ್ನುವಂತಹ ಎಕ್ಸೋಸ್ಟಿಮಾ ಸೆಂಟಿಯೋನಾ ಎನ್ನುವಂತಹ ಕ್ಯಾಟ್ಫಿಶ್ ಉಪಜಾತಿ ಕಾಣಿಸಿಕೊಂಡಿತು. ಏಳನೇ ರಾಷ್ಟ್ರೀಯ nutrition month two thousand twenty four ಅನ್ನು ಯಾವಾಗ ಆಯೋಜಿಸಲಾಗಿತ್ತು? ಸರಿಯಾದ ಉತ್ತರ one September to thirty September. Option B is the right answer. ಈ ಕೆಳಗಿನ ಯಾವ ರಾಜ್ಯದ ಪರ್ವತ ಶ್ರೇಣಿಗೆ ದಲಾಯಿ ಲಾಮಾ ಅವರ ಹೆಸರನ್ನು ಇಡಲಾಯಿತು? ಆಪ್ಷನ್ಸ್ ಈ ರೀತಿ ಇದೆ: ಅರುಣಾಚಲ್ ಪ್ರದೇಶ್, ಮಹಾರಾಷ್ಟ್ರ, ಉತ್ತರ ಪ್ರದೇಶ್, ಗುಜರಾತ್. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ವಿಲೇಜ್ ಅಕೌಂಟೆಂಟ್ ಎಕ್ಸಾಮಿಗೋಸ್ಕರ, ವಿ ಎ ಒ ಎಕ್ಸಾಮಿಗೋಸ್ಕರ ಸರಣಿಯನ್ನು ಪ್ರಾರಂಭ ಮಾಡಿದ್ದು. ಈ ಸರಣಿಯಲ್ಲಿ ನಿಮಗೆ ಕನ್ನಡ, ಇಂಗ್ಲೀಷ್, ಕಂಪ್ಯೂಟರ್ ಮತ್ತು ಜಿ ಕೆ ಪೇಪರ್ ಒನ್ಗೆ ಜಿ ಕೆ ರಿಲೇಟೆಡ್ ಆಗಿರುವಂಥ ವಿಡಿಯೋಗಳನ್ನು ಪ್ರತಿನಿತ್ಯ ಎರಡೆರಡು ವಿಡಿಯೋಗಳನ್ನು ನಿಮಗೆ ಅಪ್ಲೋಡ್ ಮಾಡಲಾಗ್ತಾ ಇದೆ. ಈ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ. ವಿಶೇಷವಾಗಿ ಕನ್ನಡ ವ್ಯಾಕರಣ ಮಾಲಿಕೆ, ಕನ್ನಡ ಸಾಹಿತ್ಯ ಸರಣಿ ಮತ್ತು ಇಂಗ್ಲೀಷ್ನ ರಿಲೇಟೆಡ್ ಆಗಿರುವಂಥ ಮತ್ತು ಜಿ ಕೆ ಕರೆಂಟ್ ಅಫೇರ್ಸ್ನ ಎಲ್ಲ ವಿಡಿಯೋಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ ಮತ್ತು ಕಮೆಂಟ್ ಬಾಕ್ಸಲ್ಲಿ ಪಿನ್ ಮಾಡಿರ್ತೀವಿ. ಈ ಎಲ್ಲ ವಿಡಿಯೋಗಳ ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.